ಕರ್ನಾಟಕ ಸಮತವಾದ ಭೀಮ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಮೇಶ್ ಎಲ್ಎಂರವರ ನೇತೃತ್ವದಲ್ಲಿ ಹಾಗೂ ಮಹಿಳಾ ರಾಜ್ಯಾಧ್ಯಕ್ಷರಾದ ಶಾರದಾ ಸಿಎಂ ರವರ ನೇತೃತ್ವದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಆ ಅವಮಾನವನ್ನ ಅನುಭವಿಸ್ತಾ ಇದಾರಲ್ಲ, ಅವರಿಗೆ ನೀವು ಆಸ್ತಿ ಕೊಟ್ಟರೆ ಹೋಗೋದಿಲ್ಲ. ಏನು ನಮಗೂ ಕೂಡ ಸಮಾನವಾದಂತಹ ಹಕ್ಕು ನೀಡಿದಾಗ ನಿಮ್ಗೆ ಯಾವ ಆಸ್ತಿ ಸಿಗದೆ ಹೋದ್ರೂ ಪರವಾಗಿಲ್ಲ, ನಮಗೆ ಸಮಾನರಾಗಿ ಕಾಣ್ತಿದ್ದಾರೆ ಅಂತ ಅಂದಾಗ ಅಲ್ಲಿ ಸಿಗುವಂತ ಸ್ವಾತಂತ್ರ್ಯ ನಮಗಿದೆಯಲ್ಲ, ಅದಕ್ಕಿಂತ ಬಹಳ ಮುಖ್ಯವಾದದ್ದು ಇನ್ನೊಂದಿಲ್ಲ. ನಾನು ಸ್ವಾಮೀಜಿ ಒಂದು ಮಾತು ಹೇಳಲೇಬೇಕು. ಸ್ವಾಮೀಜಿ, ನಾನು ಸಣ್ಣವಳಿದ್ದಾಗ ಶಾಲೆ ಕಲಿತಾ ಇರ್ಬೇಕಾದ್ರೆ ಬರೀ ದಲಿತರಿಗೆ ಮಾತ್ರ ಮೇಲ್ಜಾತಿಯವರು ಬೇರೆ ರೀತಿ ನೋಡ್ತಿರ್ಲಿಲ್ಲ. ನಮ್ಮಂತವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಮೇಲ್ಜಾತಿಯವರು ನಮ್ಮನ್ನ, ನಮ್ಮ ತಾಯಿಯವರು ಹೇಳ್ತಾ ಇದ್ರು ನಮ್ಮ ಹಳ್ಳಿಲಿ, ನಾವು ಹುಟ್ಟಿ ಬೆಳೆದಿದ್ದು ನನ್ನ ತಾಯಿಯೆಲ್ಲ ಇಲ್ಲೇ ಬೆಂಗಳೂರಿನ ಮಲಕಹಳ್ಳಿಯಲ್ಲಿ. ಅಲ್ಲಿ ಹೇಳ್ತಾ ಇದ್ರು, ಮೇಲ್ಜಾತಿಯವರಿಗೆ ಒಂದು ಬಾವಿ ಇತ್ತು, ಬೇರೆಯವರಿಗೆ ಒಂದು ಬಾವಿ ಇತ್ತು, ಮೇಲ್ಜಾತಿಯವ್ರಿಗೂ ಒಂದು ಬಾವಿ ಇತ್ತು. ಅಲ್ಲೂ ಕೂಡ ನೀರನ್ನ ಸೇರೋ ಸಂದರ್ಭದಲ್ಲಿ ನನ್ನ ತಾಯಿ ಆಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ಹಿಂದೆ ಸರಿಬೇಕಿತ್ತು. ಮೇಲ್ಜಾತಿಯವ್ರು ಬಂದು, ಏನು ಬ್ರಾಹ್ಮಣ ವರ್ಗದವರು ಬಂದು ನೀರನ್ನ ಸೇರಿದ ನಂತರ ನಮ್ಮವರು ಹೋಗಿ ನೀರನ್ನ ತೆಗೆದುಕೊಳ್ಬೇಕಿತ್ತು. ಸಂವಿಧಾನದಿಂದ ಏನಾಯ್ತು? ಸಂವಿಧಾನ ನನಗೆ ಯಾಕೆ ಪ್ರಮುಖವಾಗಿ ಬಹಳ ಮುಖ್ಯವಾಗಾಯ್ತು ಅಂದ್ರೆ, ಅದೇ ಬ್ರಾಹ್ಮಣ ಕುಟುಂಬದ ಹೆಣ್ಣು ಮಕ್ಕಳ ಜೊತೆ ನಾನು ಕೂಡ ಸರಿಸಮಾನರಾಗಿ ಒಂದೇ ಶಾಲೆಯಲ್ಲಿ ಒಂದೇ ಟೇಬಲ್ ಅಲ್ಲಿ ಕೂತು ವಿದ್ಯಾಭ್ಯಾಸ ಕಲ್ತಿದ್ದೀನಿ ಅಂದ್ರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ ಆಯ್ತು. ಆ ಅವಮಾನ ಏನು ನನ್ನ ತಾಯಿ ಅಥವಾ ನನ್ನ ಅಜ್ಜಿ ಅನುಭವಿಸಿದ್ರು, ಆ ಅವಮಾನಕ್ಕೆ ತಕ್ಕ ಉತ್ತರ ನಾನು ಕೂಡ ಅದೇ ಕುಟುಂಬದ ಹೆಣ್ಣು ಮಕ್ಕಳ ಜೊತೆ ಸಮಾನವಾಗಿ ಹೋಗಿ ವಿದ್ಯೆಯನ್ನ ಕಲಿಯುವಂಥದ್ದನ್ನ ನಡೆದಾಗ ನಾವು ಸಂವಿಧಾನವನ್ನ ಗೌರವಿಸ್ಬೇಕು. ಸಂವಿಧಾನ ಇಲ್ಲದೆ ಹೋಗಿದ್ದಿದ್ರೆ ನಮ್ಗೆ ಆ ಹಕ್ಕು ಸಿಗ್ತಾ ಇರ್ಲಿಲ್ಲ. ಅದೇ ಜಾತಿಯವರ ಹೆಣ್ಮಕ್ಳ ಜೊತೆ, ಅವ್ರ ಮನೆಯವರ ಜೊತೆ ನಾವು ಹೋಗಿ ಶಾಲೆಯಲ್ಲಿ ಕಲಿಯೋ ಹಕ್ಕು ಸಿಗ್ತಾ ಇರ್ಲಿಲ್ಲ. ಸೊ ಇವತ್ತು ಆ ಸಂವಿಧಾನ ಯಾವ ಧರ್ಮ ಗ್ರಂಥಗಳು ಏನ್ ಹೇಳ್ತವೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಗ್ರಂಥ ಸಂವಿಧಾನ, ಅದನ್ನ ರಚಿಸಿದಂತ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನೀವೆಲ್ಲರೂ ಸೇರಿ ಇವತ್ತು ಅನಾವರಣ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಆಗ್ತಾ ಇದೆ. ಇಂಥ ಒಂದು ಪುಣ್ಯದ ಕೆಲಸಕ್ಕೆ ನನ್ನನ್ನು ಕೂಡ ಆಹ್ವಾನಿತರನ್ನಾಗಿ ಮಾಡಿ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ, ನಿಮ್ಮ ಮಕ್ಕಳಿಗೆ ಅಂಬೇಡ್ಕರ್ ವಾದವನ್ನ ದಯಮಾಡಿ ತಿಳಿಸಿ. ಎಲ್ಲೋ ನೀವು ಹೋರಾಟ ಮಾಡಿದಿರಿ, ನಿಮ್ಮ ಕಷ್ಟಗಳು ಕೂಡ ನಿಮ್ಮ ಮಕ್ಕಳಿಗೆ ಗೊತ್ತಿರಬೇಕು. ಇವತ್ತು ನಿಮ್ಮ ಮಕ್ಕಳು ಒಂದು ಸ್ಥಾನದಲ್ಲಿ ಏರಿದ್ದಾರೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣ ಅಂಬೇಡ್ಕರ್ ಅವರ ಆಶಯಗಳು. ಅವರ ಆಶಯಗಳು ನಿಮ್ಮ ಮಕ್ಕಳು ಕೂಡ 10 ಜನಕ್ಕೆ ಹೇಳೋಂಗಿರ್ಬೇಕು, 10 ಜನಗಳ ಹಕ್ಕಿಗೆ ಹೋರಾಟ ಮಾಡೋಂಗಿರ್ಬೇಕು. ಅವತ್ತು ಮಾತ್ರ ಅಂಬೇಡ್ಕರ್ ಅವರ ಆಶಯಗಳು ಈಡೇರ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನನಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಪುತ್ಥಳಿ ಹೊರ ಬರ್ತಾ ಇದೆ. ಅದನ್ನು ಉದ್ಘಾಟನೆ ಮಾಡೋಕ್ಕೆ ನಮ್ಮ ಶ್ರೀ ಶ್ರೀ ಸ್ವಾಮೀಜಿಗಳು ಹಾಗೂ ಮತ್ತೊಬ್ಬ ಇದೇ ಭಾಗದ ನಾಯಕರು, ಜನನಾಯಕರು ಕುಷ್ಮಾ ಮೇಡಮ್ ಅವರು ನೇರ ಆಗಮಿಸ್ತಿದ್ದಾರೆ. ಉದ್ಘಾಟನೆಗೊಳ್ಳಲಿದೆ. ನಮ್ಮೆಲ್ಲರಿಗೂ ಸಂವಿಧಾನ ಕೊಟ್ಟಂತ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ದಿನಕ್ಕೊಂದೊಂದು ಅನಾವರಣಗೊಳ್ತಾ ಇದೆ. ಯಾಕಂದ್ರೆ ಎಲ್ಲ ಗೊತ್ತಿರಬೇಕು, ನಮ್ಮೆಲ್ಲರಿಗೂ ಸಂವಿಧಾನ ಗೊತ್ತಿಲ್ಲ ಅಂದ್ರೆ ಇವತ್ತು ಏನಾಗ್ತಾ ಇತ್ತಂತ. ನಾವೆಲ್ಲ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ, ಅವರ ಒಂದು ತತ್ವಗಳನ್ನು ನಾವು ಕುರಿತು ಅವರ ದಾರಿಯಲ್ಲಿ ನಡೀಬೇಕಾಗಿದೆ. ಇವು ನಮ್ಮನ್ನ ಕೋಲಾರದಿಂದ ಕರೆಸಿ ಈ ಉದ್ಘಾಟನೆ ಕಾರ್ಯಕ್ರಮ ಮಾಡಿದಂತ ನಮ್ಮ ಈ ಒಂದು ಜಿಲ್ಲಾ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ರಮೇಶ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳುತ್ತಾ ಈ ಒಂದು
ಗುರುಗಳಾದ ಹನುಮಂತನಾಥ ಸ್ವಾಮೀಜಿಯವರಿಗೆ ವಂದನೆಗಳನ್ನು ತಿಳಿಸ್ತಾ ಮತ್ತು ನಾರಾಯಣ ಸ್ವಾಮಿ ಅಣ್ಣವರು ಮತ್ತೆ ಮುನಿರಾಜಣ್ಣವರು, ಇನ್ನು ಅನೇಕ ಗಣ್ಯರಿದ್ದಾರೆ, ಎಲ್ಲರಿಗೂ ವಂದಿಸುತ್ತಾ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಸಂತೋಷ ಕೊಡುವಂತಹ ಸಮಯ ಇದು. ಯಾಕಂದ್ರೆ ಎಲ್ಲಾ ಕಡೆನೂ ಇವಾಗ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಆಗ್ತಾ ಇದೆ. ಇವಾಗ ಸಂಜೆನೂ ಕೂಡ ಪೀಣ್ಯದಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಅದೇ ರೀತಿ ಎಲ್ಲಾ ಕಡೆನೂ ಅವರ ಪ್ರತಿಮೆ ಅನಾವರಣ ಆಗೋದು ನಮಗೆ ಖುಷಿ ತಂದ್ಕೊಡುತ್ತೆ. ಯಾಕಂದ್ರೆ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ತಂದ್ಕೊಟ್ಟಿದ್ದಾರೆ. ಜಾತಿ ಮತ ಯಾವುದೇ ಬಡವ ಬಲ್ಲಿಗ ಅನ್ನೋದು ಮರೆತು ಅವರು ಒಂದು ಒಳ್ಳೆ ಸಂವಿಧಾನ ತಂದ್ಕೊಟ್ಟಿದ್ದಾರೆ. ಆದ್ರಿಂದ ಅವರು ನಮಗೆ ಒಂದು ಒಳ್ಳೆಯದನ್ನು ಮಾಡಿದ್ದಾರೆ, ಎಲ್ಲರಿಗೂ ಒಂದು ಸಮಾನತೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಸೇನೆ ವತಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನ ನಿರ್ಮಾಣ ಮಾಡೋ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಮಾಜಿ ಬಿಬಿಎಂಪಿ ಸದಸ್ಯರಾದಂಥ ನಾರಾಯಣ ಸ್ವಾಮಿ ಅವರೇ ಹಾಗೂ ಹನುಮಂತರಾಜ್ ಅವರೇ, ಈ ರಾಜ್ಯಾಧ್ಯಕ್ಷರಾದ ರಮೇಶ್ ಅವರೇ, ಕೋಲಾರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ, ಏನ್ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಮತ್ತು ಅದೇ ರೀತಿ ಭೀಮ ಉತ್ಸವವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆ ಮಾಡಬೇಕು ಅಂತ ಎಲ್ಲ ಪ್ರಶ್ನೆ ಮಾಡಿದಾಗ, ಇವತ್ತು ಏನ್ ನಮ್ಮ ದಲಿತ ಜನಾಂಗ, ಹಿಂದುಳಿದ ಜನಾಂಗದವರಿಗೆಲ್ಲ ಸಂವಿಧಾನವನ್ನು ಕೊಟ್ಟು ಇವತ್ತು ನಾವು ಈ ರೀತಿ ಇರ್ಬೇಕಾದ್ರೆ, ಈ ರೀತಿ ನಾವು ಕಾಣ್ತೀವಿ ಅಂದ್ರೆ ಅದು ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಯಾಕಂದ್ರೆ ಬಾಬಾ ಸಾಹೇಬ್ ಅವರು ಸಂವಿಧಾನವನ್ನು ಏನಾದ್ರು ರಚನೆ ಮಾಡಿಲ್ಲ ಅಂದ್ರೆ ನಾವಿನ್ನು ಮುಂದೆ ಮಡಕೆ ಹಿಂದೆ ಪಡಕೆ ಇಟ್ಕೊಳ್ಳೋದೆಲ್ಲ ಗ್ಯಾಪ್ ಇದೆ, ನಮ್ಗೆ ಗೊತ್ತಿಲ್ಲ. ಆದ್ರೆ ಅಂಬೇಡ್ಕರ್ ಅವರ ಜೀವನದಲ್ಲಿ ಮತ್ತೆ ಅವರ ಚರಿತ್ರೆಯನ್ನು ಓದಿದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ. ಯಾಕಂದ್ರೆ ಅವರು ತುಂಬಾ ಕಷ್ಟದಲ್ಲಿ ಬದುಕಿ ಬಂದಂತವರು. ಅವ್ರ ತಂದೆ ತಾಯಿ ಊರುಗಳು ದೇಶ ಬಿಟ್ಟು ದೇಶಕ್ಕೆ ಹೋಗಿ ಅವರು ಮಗನ ಬೆಳೆಸ್ತಾರೆ. ಅದೇ ರೀತಿ ಅವರ ಅಪ್ಪನಿಗೆ ಅವರು 14ನೇ ಮಗ ಆಗ್ಬಿಡ್ತಾರೆ. ದೇಶ ವಿದೇಶಗಳಲ್ಲಿ ಪದವಿ ಪಡೆದು ಈ ದೇಶದ ಸಂವಿಧಾನವನ್ನ ಬರೆದು ಅರ್ಪಣೆ ಮಾಡುವಂತ ಮಹಾನಾಯಕನಿಗೆ ನಮ್ಮೆಲ್ಲರ ನಮನವನ್ನು ಅರ್ಪಿಸ್ತಾ ನನ್ನನ್ನು ಕರೆಸಿ
ಸಂವಿಧಾನ ಶಿಲ್ಪಿ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿಯ ಅಂಗವಾಗಿ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಹನುಮಂತನಾಥ ಮಹಾಸ್ವಾಮೀಜಿಗಳ ಪಾದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ನಮ್ಮೆಲ್ಲರ ನಾಯಕಿಯಾದಂಥ ಪುಷ್ಪಾನಂದ ಅವರೇ, ನಮ್ಮ ಜೆಡಿಎಸ್ನ ಯುವ ಮುಖಂಡ ಹನುಮಂತರಾಜ್ ಅವರೇ, ಮುನರಾಜಣ್ಣವರೇ, ಕೋಲಾರದಿಂದ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೇ, ರೈತ ಹೋರಾಟಗಾರರೇ, ವಿಶೇಷವಾಗಿ ಈ ಕುಟುಂಬಕ್ಕೆ ನಾನು ಚಿರಋಣಿ. ನನ್ನೆಲ್ಲ ಕಷ್ಟಗಳಲ್ಲಿ ನನಗೆ ನನ್ನವರೇ ತೊಂದರೆ ಕೊಟ್ಟಾಗ ನಾನು ಫಸ್ಟ್ ಜ್ಞಾಪಿಸ್ಕೊಂತ ಇದ್ದಿದ್ದು ಹೋರಾಟವನ್ನು ಮೈಗೂಡಿಸ್ಕೊಂಡು ಬಂದಂಥ ನಮ್ಮ ಮುನ್ಬೇರಣ್ಣವರು. ಬಹಳಷ್ಟು ಕಷ್ಟಗಳ ಸಂದರ್ಭದಲ್ಲಿ ನನ್ನನ್ನು ಕೈ ಹಿಡಿದು ಮೇಲಿದ್ದಾರೆ. ಇವತ್ತು ಅವ್ರ ಕುಟುಂಬದವರು ಈ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾರೆ. ನಾನು ಬೇಗ ಹೊರಗಡೆ ಹೋಗ್ಬೇಕಿತ್ತು, ನಮ್ಮ ಮಕ್ಕಳ ಕಾಯ್ಕೊಂಡಿದ್ವಿ. ಕೋಲಾರದಲ್ಲಿ ಕೆಲಸ 10 ಗಂಟೆಗೆ ಬಿಡಬೇಕು ಅಂತ ಹೇಳಿ ಟೈಮು ಕೇಳಿದ್ದೆ ನಮ್ಮ ರಮೇಶ್ಗೆ. ಆದರೆ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಇರೋದ್ರಿಂದ ಅದು ಎಷ್ಟೊತ್ತನಾಗಲಿ ಏನೇ ಕೆಲಸ ಇಲ್ಲ ಎಲ್ಲ ನಿಲ್ಲಿಸಿ ಫಸ್ಟ್ ಈ ಕಾರ್ಯಕ್ರಮವನ್ನು ಮುಗಿಸೇ ಹೋಗ್ಬೇಕು ಅಂತೇಳಿ ರಮೇಶ್ ಎಷ್ಟೊತ್ತನಾಗಲಿ ಬಿಟ್ಟು ಹೋಗ್ಬೇಕು ಅಂತೇಳಿ. ಏಕೆಂದರೆ ಇವತ್ತು ಸಮಾಜದಲ್ಲಿ ನಾವು ಸ್ವತಂತ್ರ ಪಡೆದು 75 ವರ್ಷಗಳು, 77, 78 ವರ್ಷಗಳು ಬಂದಿದ್ದೀವಿ. ಇವತ್ತು ಸಹ ನಮ್ಮನ್ನ ಸರಿಯಾಗಿ ಒಪ್ಕೊಂಡಿಲ್ಲ ಎಷ್ಟೋ ಜನ. ಎಷ್ಟೊಂದು ಅಸಮಾನತೆ ಇದೆ, ಇನ್ನೂ ಜಾತೀಯತೆ ಹೋಗಿಲ್ಲ, ಭ್ರಷ್ಟಾಚಾರ ಹೋಗಿಲ್ಲ, ಇನ್ನೂ ಬಡತನ ಹೋಗಿಲ್ಲ. ಆದರೆ ಸ್ವತಂತ್ರ ಬರಕ್ ಮೊದಲೇ ನಮ್ಮಲ್ಲಿ ಹೊಡೆದಾಡಿಕೊಂಡು 700ಕ್ಕೂ ಹೆಚ್ಚಿನ ರಾಜ ಸಂಸ್ಥಾನಗಳು ದಿನ ಬೆಳಗ್ಗೆ ಹಿಂಸೆಯನ್ನೇ ಪಟ್ಟು ಇದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಬಂತು ಬಹಳಷ್ಟು ಜನರು ತ್ಯಾಗದಿಂದ. ಆದರೆ ನಮಗೆ ಎಲ್ಲರಿಗೂ ಆ ಪಾಲು ಸಿಗ್ಬೇಕಲ್ಲ. ಅವತ್ತು ನಮ್ಮ ಸಂಪತ್ತನ್ನ ಬರೀ 4-5% ಜನ ಈ ನಾಡಿನ ಸಂಪತ್ತನ್ನ ಅನುಭವಿಸ್ತಿದ್ರು. ಬರೀ ಕಷ್ಟದಲ್ಲೇ ಬೆಳೆದಂತ, ಬರೀ ನೋವಲ್ಲೇ ಬೆಳೆದಂತ, ಬರೀ ಸಮಾಜದಲ್ಲಿ ಅಪಮಾನಗಳನ್ನೇ ಉಂಟು ಬೆಳೆದಂತ ಅಂಬೇಡ್ಕರ್ ಅವರು ಇನ್ನು 95% ನೋವನ್ನು ಅನುಭವಿಸ್ತಿದ್ದಂತ ನಮ್ಮ ನಿಮ್ಮೆಲ್ಲರಿಗೆ ಸಮಾನತೆಯ ಹಕ್ಕನ್ನ ತಂದುಕೊಟ್ಟು ಅದೇ ಸಂವಿಧಾನ ನಮಗೆ.
ಇರ್ತಕ್ಕಂಥ ಪೂಜ್ಯ ಗುರುಗಳೇ ಹಾಗೂ ಗಣ್ಯಾತಿ ಗಣ್ಯರೇ, ಆತ್ಮೀಯ ಬಂಧುಗಳೇ, ಇವತ್ತು ಒಂದು ಸುದಿನ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮಗೆ ಭಾರತಕ್ಕೆ ಸ್ವಾತಂತ್ರ್ಯ ಯಾವ ರೀತಿ ಬಂತು, ಅದೇ ರೀತಿಯಲ್ಲಿ ಸಂವಿಧಾನವನ್ನ ತಂದುಕೊಟ್ಟಂತಹ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಅವ್ರು ಏನಾದರೂ ಸಂವಿಧಾನ ಕೊಟ್ಟಿಲ್ಲ ಅಂತ ಅಂದ್ರೆ ಇವತ್ತು ಏನೇ ಆಗ್ಬಿಡ್ತಿತ್ತು, ಈ ದೇಶ ಯಾವ ಸ್ಥಿತಿಗೆ ಹೋಗ್ತಿತ್ತು. ಸಂವಿಧಾನ ಕೊಟ್ಟರೂ ಸಹ ಕೆಲವು ದುರುಪಯೋಗಗಳಾಗ್ತಾ ಇದ್ದಾವೆ. ಸಂವಿಧಾನ ಏನಾದರೂ ಇಲ್ಲ ಅಂತ ಅಂದ್ರೆ ಯಾವ ಸ್ಥಿತಿಗೆ ನಾವು ತಲುಪ್ತಿದ್ದೋ ಅನ್ನೋದು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಅಂತಹ ಮಹಾ ಚೇತನ ಸಂವಿಧಾನ ಶಿಲ್ಪಿಯವರ ಒಂದು ಪ್ರತಿಮೆಯ ಅನಾವರಣವನ್ನ ಲಗ್ಗೆರೆ ಈ ಭಾಗದಲ್ಲಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಕರ್ನಾಟಕ ಸಮತವಾದ ಭೀಮ್ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ರಮೇಶ್ ಅವರು ಮತ್ತು ಅವರ ಸಂಪೂರ್ಣ ತಂಡ ಮತ್ತೆ ಸ್ಥಳೀಯ ಮುಖಂಡರುಗಳನ್ನ ಒಳಗೊಂಡಂತೆ ಈ ಭಾಗದಲ್ಲಿ ಇವತ್ತು ಒಂದು ಉತ್ತಮವಾದ ಒಂದು ಕಾರ್ಯಕ್ಕೆ ಚಾಲನೆಯನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮ ರಮೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಕೇವಲ ಈ ಒಂದು ಸಮಾರಂಭಕ್ಕೆ ಸೀಮಿತ ಆಗ್ತದೆ. ರಾಜ್ಯದ ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆಯ ವಿಷಯದಲ್ಲೂ ಸಹ ಚಕಾರ ಎತ್ತಿ ನಮ್ಮೊಂದಿಗೆ ಬಂದು ಒಂದಷ್ಟು ಹೋರಾಟಗಳಲ್ಲಿ ಗುರುತಿಸಿಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ರಾಜ್ಯದ ಉದ್ದಗಲಕ್ಕೂ ಸಹ ಇವರೊಂದು ತಂಡವನ್ನ ಕಟ್ಟಿದ್ದಾರೆ. ಇವತ್ತು ಒಂದು ಬಡ ಒಂದು ಕುಟುಂಬದಲ್ಲಿ ಬೆಳೆದು ನಾವೆಲ್ಲರೂ ಬಂದು ಈ ರಾಜ್ಯದ ಒಂದಷ್ಟು ಏನು ಸಮಸ್ಯೆಗಳಿವೆ, ಅದು ರಾಜಕಾರಣಿಗಳು ಮಾಡಲಿಕ್ಕೆ ಆಗದ ಸಮಸ್ಯೆಗಳನ್ನು ಅನೇಕ ಭಾವಿಸಬಾರದು. ಯಾಕಂದ್ರೆ ಹೋರಾಟಗಾರರು ಅಂತ ಒಂದು ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಯಾವುದೇ ಒಂದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಇವತ್ತು ಈ ಕೆಲಸಗಳನ್ನ ಮಾಡ್ತಾ ಇದೀವಿ ಅಂದ್ರೆ ನಮ್ಮೆಲ್ಲರಿಗೂ ಖುಷಿಯ ವಿಷಯ. ಅವ್ರಿಗೆ ಶುಭವಾಗಲಿ. ಎಲ್ಲ ಗಣ್ಯರಿಗೂ ವಂದಿಸ್ತಾ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನನಗೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅನೇಕ ವಿಚಾರಗಳನ್ನು ಮಾತನಾಡಿದರು. ಬಹುತೇಕ ನನ್ನ ವೈಯಕ್ತಿಕ ನಾನು ಹೇಳೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಮುದಾಯದ ಆಸ್ತಿ ಆಗಬಾರ್ದು, ಈ ಭಾರತ ದೇಶದ ಆಸ್ತಿ ಆಗ್ಬೇಕನ್ನುವಂಥದ್ದು ನಮ್ಮೆಲ್ಲರ ಕನಸಿರ್ಬೇಕು. ಇವತ್ತೇನಾಗಿದೆ, ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರೂ ನಾವೆಲ್ಲ ಓದ್ಬೇಕಾದಾಗ ನಮ್ಗೆ ಅಕ್ಕಪಕ್ಕದಲ್ಲಿ ಕೂತ್ಕೊಂಡಿದ್ದಾಗ ನಾವು ಯಾವತ್ತೂ ಯಾವ ಜಾತಿ ಅಂತ ನಾವು ಕೇಳಿರ್ಲಿಲ್ಲ. ಅಲ್ಲ, ಮೇಲ್ವರ್ಗದವ್ರು ಹೇಳ್ತಾ ಇದ್ರು, ನಾನೆಲ್ಲ ಓದಿದ್ದು ಆಶ್ರಮದಲ್ಲಿ, ಮಠಗಳಲ್ಲಿ. ನನ್ನ ತಟ್ಟೆಯಲ್ಲಿ ಅನ್ನ ಜಾಸ್ತಿ ಆದ್ರೆ ಪಕ್ಕದೊಂದು ಆಗ್ತಾ ಅವನಿಗೆ ಹೆಚ್ಚಾದ್ರೆ ನಮ್ಗೆ ಆಗ್ತಾ ಇತ್ತು. ಇವತ್ತು ನಮ್ಮಲ್ಲಿ ಕೂಡ ಒಂದು 100 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ ಮಠದಲ್ಲಿ. ನಮ್ಮ ಮಠದಲ್ಲಿ ಎಕ್ಸಾಮ್ ಯಾವ ಮಗುವಿನ ಮುಂದೆ ನಾವು ಜಾತಿ ಬರೋದಿಲ್ಲ. ಇವತ್ತು ನಾವು 16ರಿಂದ 26ನೇ ತಾರೀಕು ಸುಮಾರು 570 ಮಕ್ಕಳಿಗೆ ಬೇಸಿಗೆ ಸಂಸ್ಕಾರ ಶಿಬಿರವನ್ನು ಮಾಡ್ತಾ ಇದ್ವಿ. ಎಲ್ಲ ಜಾತಿಯ ಮಕ್ಕಳು ಕೂಡ ಅಲ್ಲಿದ್ದಾರೆ. ಅವರು ಪ್ರತಿಯೊಬ್ಬರಿಗೆ ಹೇಳುವಂಥದ್ದು ಇಷ್ಟೇ, ಮಕ್ಕಳಲ್ಲಿ ಜಾತಿಯ ವಿಷ ಬೀಜವನ್ನು ಬಿತ್ತಬಾರದು ಅನ್ನುವಂಥದ್ದು ಉದ್ದೇಶ. ಇವತ್ತು ಸಂವಿಧಾನ ಅಂಬೇಡ್ಕರ್ ಅವರು ಏನಾದರೂ ಬರಲಿಲ್ಲ ಅಂತಂದ್ರೆ MP, MLA, ಗ್ರಾಮ ಪಂಚಾಯತಿ, PDO, bill collect, water man ಬಹುತೇಕ ಹೇಳ್ಬೇಕು ಅಂದ್ರೆ ಭಾರತ ದೇಶ ಇರ್ತಾ ಇರಲಿಲ್ಲ. ಸಂವಿಧಾನವನ್ನ ಅಂಬೇಡ್ಕರ್ ಸಾಹೇಬರು ಬರೆದಿಲ್ಲ ಅಂತ ಹೇಳಿದ್ರೆ ಇದೇನು ಭವ್ಯ ಭಾರತ ಎಲ್ಲವನ್ನು ನೂರಾರು ಹೆಸರಿಂದ ಕರೆಯುವಂತ ಈ ಭಾರತವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇರ್ತಿಲ್ಲ. ಈ ಸಂವಿಧಾನ ಅಂಬೇಡ್ಕರ್ ಸಾಹೇಬರು ಬರೆದು ಕೊಟ್ಟಿದ್ಮೇಲೆ ಇಡೀ ಜಗತ್ತಿಗೆ ನಮ್ಮ ದೇಶ ಮಾದರಿ ದೇಶ ಆಯಿತು. ಇವತ್ತು ಯಾರ್ಯಾರು ಸಣ್ಣ ತೊಂದರೆ ಅಧಿಕಾರ ಇದ್ದಾಗ ನಮ್ಗೆ ಯಾರು ಅಂಬೇಡ್ಕರ್ ನೆನಪಾಗೋದಿಲ್ಲ, ಖಂಡಿತ ನೆನಪಾಗೋದಿಲ್ಲ. ಅಧಿಕಾರ ಕಳ್ಕೊಂಡಾಗ ಅಂಬೇಡ್ಕರ್ ಫೋಟೋ ಇಟ್ಕೊಳ್ಳೋದು, ಬುದ್ಧ ಬಸವಣ್ಣನ ಫೋಟೋ ಇಟ್ಕೊಳ್ಳೋದು, ಧರಣಿ ಮಾಡೋದು. ನಮಗೆ ನ್ಯಾಯ ಸಿಕ್ಕಿದ ತಕ್ಷಣ ಅಂಬೇಡ್ಕರ್ ಫೋಟೋ ಬೇಡ, ಸಂಘಟನೆ ಬೇಡ. ಏನಾಗಿದೆ ಅಂತ ಹೇಳಿದ್ರೆ, ಹತ್ತಿ ಏಳು ಒಗೆಯುವಂತ ಕೆಲಸವನ್ನು ಯಾವ ಸಮುದಾಯಕ್ಕೂ ಕೂಡ ಮಾಡಬಾರ್ದು. ಸಂವಿಧಾನವನ್ನ ಗೌರವಿಸಬೇಕು. ಒಬ್ಬರಂತಾರೆ ಸಂವಿಧಾನ ಹರಿದಾಕ್ತೀವಿ ಅಂತಾರೆ, ಒಬ್ರು ಸುಟ್ಟಾಕ್ತೀವಿ ಅಂತಾರೆ. ಹರಿದಾಕ ಹೇಗೆ? ನಮ್ಗೆಲ್ಲೇ ಹೊಟ್ಟೆ ತುಂಬಿದೆ, ತೋಳು ಕೂಡ ಬರ್ತಿದ್ದಾವೆ. ಇವತ್ತು ನಮಗೆ ಸಂವಿಧಾನ ಬೇಡ, ಇವತ್ತು ನಮ್ಗೆ ಅಂಬೇಡ್ಕರ್ ಬೇಡ, ಇವತ್ತು ಬಸವಣ್ಣ ಬೇಡ, ಇವತ್ತು ಬುದ್ಧ ಬೇಡ ಅಂತ. ಯಾಕೆ ಈ ಮಾತು ನಾವೆಲ್ಲರೂ ಅರ್ಥ ಮಾಡ್ಕೊಂಡು, ಬರೀ ಇವತ್ತು ಅಂಬೇಡ್ಕರ್ ಅವರು ಏನಾದ್ರು ಅವತ್ತು ಅವರು ಓದುವ ಏನಾದ್ರು ಪುಸ್ತಕಕ್ಕೆ ಪೆನ್ನಿಗೆ ಮಹತ್ವವನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಯಾರು ಇವತ್ತು ಪಬ್ಲಿಕ್ ಅಲ್ಲಿ ಕೂತ್ಕೊಂಡು ಮೈಕ್ ಇಟ್ಕೊಂಡು ಭಾಷಣ ಮಾಡಿದ್ರು, ಒಂದು ಗಣಪತಿ ಆಗಲಿ, ಒಂದು ಹಬ್ಬ ಮಾಡ್ಲಿಕ್ಕೆ, ಒಂದು ಅಣ್ಣವನ್ನು ಕೂರಿಸ್ಲಿಕ್ಕೆ ನಮ್ಗೆ ಯೋಗ್ಯತೆ ಇರ್ತಾ ಇರಲಿಲ್ಲ. ಇವತ್ತು ಎಷ್ಟು ಸಂವಿಧಾನವಾಗಿ ರಾಜರೋಷ ನಾವೆಲ್ಲ ಜೀವನ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ನಮ್ಮ ಸಂವಿಧಾನ. ಇವತ್ತು ನಮ್ಗೆ ಅನ್ಯಾಯ ಆಯ್ತು, ಕಾನೂನು ಸಂವಿಧಾನ. ಇವತ್ತೊಂದು ಎಕರೆ ಜಮೀನು ಆಯ್ತು, ಕಾನೂನು. ನೀವೇನು ತೆಗೆದು ಸಂವಿಧಾನ. 108 ಏನ್ ಬರುತ್ತೆ, 307 ಏನ್ ಬರುತ್ತೆ, ಎಲ್ಲವನ್ನು ಕೂಡ ಅಂಬೇಡ್ಕರ್ ಕೊಟ್ಟಂತ ಆಶಯಗಳೆಲ್ಲವೂ ಕೂಡ ಬದುಕ್ತಾ ಇದ್ವಿ. ಯಾವುದೊಂದು ದಲಿತ ಹಿಂದುಳಿದ ವರ್ಗಕ್ಕೆ ಅಂಬೇಡ್ಕರ್ ಸೀಮಿತವಾಗಬಾರ್ದು. ಇಡೀ ಜಗತ್ತಿನ ನಾಡಿನ ಆರಾಧ್ಯ ದೈವ ಅಂಬೇಡ್ಕರ್ ಅನ್ನುವಂಥ ಭಾವನೆನ ಸಮಾಜಕ್ಕೆ ಬಿತ್ತರಿಸುವಂತ ಕೆಲಸಗಳಾಗಬೇಕು.